ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕಿಬ್ಬೊಟ್ಟೆಯ ಪ್ಲ್ಯಾಂಕ್ ವಿಭಾಗದಲ್ಲಿ ಗಿನ್ನಿಸ್ ರೆಕಾರ್ಡ್ ಪಡೆದ ಸರಸ್ವತಿ ಕೆಸಿ ವೀರೇಂದ್ರ. ಸರಸ್ವತಿ ಇವರು ಇತ್ತೀಚೆಗೆ ಕಿಬ್ಬೊಟ್ಟೆಯ ಪ್ಲ್ಯಾಂಕ್ ಸ್ಥಾನದ ವಿಭಾಗದಲ್ಲಿ ಹತ್ತು ಪೌಂಡ್ ತೂಕದ ಬ್ಯಾಗನ್ನ ಹೊತ್ತು ಎರಡು ನಿಮಿಷ ಹನ್ನೆರಡು ಸೆಕೆಂಡುಗಳ ಸ್ಥಿರವಾಗಿ ಹಿಮ್ಮುಖ ಹೊಟ್ಟೆಯ ಮೇಲೆ ಹೆಚ್ಚು ಸಮಯ ಇರಿಸಿಕೊಂಡು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ನಿರ್ಮಿಸಿದ್ದಾರೆ. ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಸಂಸ್ಥೆಯು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಸಾಧಕರನ್ನ ಪಟ್ಟಿಯನ್ನ ಬಿಡುಗಡೆಗೊಳಿಸಿ ಅಧಿಕೃತ ಪ್ರಮಾಣಪತ್ರವನ್ನ ಸರಸ್ವತಿ ಕೆಸಿ ವೀರೇಂದ್ರ ಅವರಿಗೆ ನೀಡಿ ಗೌರವಿಸಿದೆ. ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪಾಕಿಸ್ತಾನದ ಇರ್ಫಾನ್ ಮೆಹಸೂದ್ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹತ್ತು ಪೌಂಡ್ ತೂಕದ ಬ್ಯಾಗ್ ಹೊತ್ತು ಎರಡು ನಿಮಿಷ ಎರಡು ಸೆಕೆಂಡುಗಳ ಕಾಲ ಸ್ಥಿರವಾಗಿ ಉಳಿದು ವಿಶ್ವ ದಾಖಲೆ ನಿರ್ಮಿಸಿದ್ರು.
ಇಲ್ಲ ಅಣ್ಣ. टाइट है ना?
ಆದರೆ ಭಾರತದ ಯುವತಿ ಸರಸ್ವತಿ ಕೆಸಿ ವೀರೇಂದ್ರ ಅವರು ಆ ದಾಖಲೆಯನ್ನ ಹತ್ತು ಸೆಕೆಂಡ್ಗಳ ಕಾಲದ ಅಂತರದಲ್ಲಿ ಮುರಿದು ಹೊಸ ಇತಿಹಾಸ ಬರೆದಿದ್ದಾರೆ. ಇದರಿಂದ ಭಾರತಕ್ಕೆ ಹೊಸ ಕೀರ್ತಿ, ಕರ್ನಾಟಕಕ್ಕೆ ಹೆಮ್ಮೆ ಮತ್ತು ಚಿತ್ರದುರ್ಗಕ್ಕೆ ಶಾಶ್ವತ ಗೌರವ ಲಭಿಸಿದೆ.
ಅಗಲ ಮಾಡಿ ಕಟ್ರಿ ಪಾಂಡೇಜಿ, ಹಂಗಾದ್ರೆ ಚೆನ್ನಾಗಿ ಕೂತ್ಕೊಳ್ಳಿ.
ಸರಸ್ವತಿ ಕೆಸಿ ವೀರೇಂದ್ರ ಅವರು ಬೆಂಗಳೂರು ನಗರದ ಜೈನ ಇಂಟರ್ನ್ಯಾಷನಲ್ ರೆಸಿಡೆನ್ಸಿಯಲ್ ಸ್ಕೂಲ್ನಲ್ಲಿ ಒಂಬತ್ತನೇ ತರಗತಿಯಲ್ಲಿ
ಪಾಂಡೇಜಿ, ಸ್ವಲ್ಪ ಮೇಲ್ಕ್
और मेल कर देगा मतलब मेल प्लेट इधर ही पूरा अल्लाह नलवತ್ತು ಕೆ ಜಿ ಇದೆ.
ವಿದ್ಯಾಭ್ಯಾಸ ಮಾಡುತ್ತಿದ್ದು, ತರಬೇತುದಾರರಾದ ತುಷಾರ್ ಸೋಲಾನಿಕರ್ ಅವರ ಮಾರ್ಗದರ್ಶನದಲ್ಲಿ ಸರಸ್ವತಿ ಕೆಸಿ ವೀರೇಂದ್ರ ತಮ್ಮ ದೈಹಿಕ ಸಾಮರ್ಥ್ಯದ ಮೂಲಕ ವಿಶ್ವ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದಾರೆ.
Power right the lines.
ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ longest sit in the wall
ठीक है, छोड़ दो। हो गया। Alright, ready? You give me thumbs up, then I
positional on toe ವಿಭಾಗದಲ್ಲಿ ಒಂದು ಗಂಟೆ ಮೂವತ್ತಾರು ಸೆಕೆಂಡುಗಳ ಕಾಲ ಸ್ಥಿರವಾಗಿ ಉಳಿದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ತಮ್ಮ ಹೆಸರು ದಾಖಲಿಸಿಕೊಂಡು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕಿಬ್ಬೊಟ್ಟೆಯ ಪ್ಲ್ಯಾಂಕ್ ಸ್ಥಾನದ ವಿಭಾಗದಲ್ಲಿ ಹತ್ತು ಪೌಂಡ್ ತೂಕದ ಬ್ಯಾಗನ್ನು ಹೊತ್ತು ಎರಡು ನಿಮಿಷ ಹನ್ನೆರಡು ಸೆಕೆಂಡುಗಳ ಸ್ಥಿರವಾಗಿ ಹಿಮ್ಮುಖ ಹೊಟ್ಟೆಯ ಮೇಲೆ ಹೆಚ್ಚು ಸಮಯ ಇರಿಸಿಕೊಂಡು Guinness
Two, three, ready.
keep breathing, keep breathing.
world record ನಿರ್ಮಿಸಿದ್ದಾರೆ. ಕಠಿಣ ಪರಿಶ್ರಮ, ಅಚಲ ನಂಬಿಕೆ ಮತ್ತು ನಿರಂತರ ಅಭ್ಯಾಸದ ಮೂಲಕ ಯಾವ ದಾಖಲೆಯಾದರೂ ಕೂಡ ಮಾಡಬಹುದು. ನನ್ನ ತಾಯಿ ಚೈತ್ರ ಹಾಗೂ ತಂದೆ ವೀರೇಂದ್ರ ಪಪ್ಪಿ ಅವರು ಪ್ರೇರಣೆಯಿಂದ ವಿಶ್ವದ ಮಟ್ಟದಲ್ಲಿ ನನ್ನ ಹೆಸರು ಗುರುತಿಸಿಕೊಂಡಿದೆ. ಅದಕ್ಕೆ ತಂದೆ ತಾಯಿಗಳ ಆಶೀರ್ವಾದ ಅತ್ಯಂತ ಮುಖ್ಯವಾಗಿದೆ ಎಂದು Saraswati KC Veerendra ಅವರು ತಿಳಿಸಿದ್ದಾರೆ.
Just focus on your breathing. And remember the trick, five, four, three, two, one.
Bone loss या आप नहीं लगवाना, सब हो जाएगा, टेंशन हो।
Keep moving. Keep moving. Focus on your breathing. One minute.
Come on, Rani. Come on. Good, good.
Doing just fine. Maintain that.
Come on, come on.
Almost there. Go. Keep going. Now it's a sheer will issue. Huh? It's not about physical strength. Sheer willpower. Keep going. one forty. You keep going. You keep going.
ಆಗುತ್ತೆ ಆಗುತ್ತೆ
one forty. Keep going. Keep going. Keep going. Keep going. Move, move, move. Keep moving. Keep moving. Keep breathing.
ಆಗುತ್ತೆ ಆಗುತ್ತೆ.
Stop.
Okay okay. No time, no time, no time. Zoom ಮಾಡಿ, zoom ಮಾಡಿ. ಗುರು, zoom ಮಾಡಿ.
ಟೈಮ್ ಟೈಮ್ಗೆ
ಟೈಮ್ಗೆ
Zoom on the time. Zoom on the time.
ವೇರಿಯೇಷನ್ಗೆ ಜಲ್ದಿ ನಿಂತ್ಕೊ. ಹಂಗೆ ಸ್ಟ್ಯಾಂಡಿಂಗ್ ಆಗ್ಬಿಡ್ರಿ, ವೇರಿಯೇಷನ್ ರೆಡಿ ಆಗ್ರಿ. ಮತ್ತೆ ಟೂ ಬುಕ್ ಇಡ್ತಾರೆ. Same, just back, just full back, full back.
Same.
ಎರಡು ಹತ್ತು, ಎರಡು ಹತ್ತು.
Okay. Okay. I'm interested in this one.
Wide ಮಾಡ್ಬಿಡಿ, wide.
Zoom on, zoom on this one again. Time.
ಕಟ್ಟಾಗ ಒಂದ್ ಸೆಕೆಂಡ್, ಟೈಮರ್ ಹಾಕ್ಬಿಡಿ. ಮೂರು ಟೈಮರ್ ಬಿಡ್ರಿ.
Okay, done.
Okay.
Okay.
Okay, total cut ಮಾಡ್ಬಿಡಿ. ಸುಮಾರು ಆರು ನಿಮಿಷ ಕಟ್ ಮಾಡ್ಬಿಡಿ.
Cut.
Okay.
Pause.